ಮತ್ತು ಅನೇಕ ಸಮಾಜದ ಮುಖಂಡರೆಲ್ಲ ಸೇರಿ ಏನು ಜನಗಣತಿ ಅಥವಾ ಜಾತಿ ಸಮೀಕ್ಷೆ ಕಾರ್ಯ ನಡೀತಾ ಇದೆ, ಅಲ್ಲಿ ಕಾಲಂ ಒಂಬತ್ತು ಹನ್ನೊಂದರಲ್ಲಿ ಜಾತಿ ಉಪಜಾತಿಯನ್ನ ನಮೂದು ಮಾಡಬೇಕಾಗಿರ್ತದೆ. ಕಡ್ಡಾಯವಾಗಿ ನಾಯಕ ಅನ್ನಂತ ಹೆಸರನ್ನು ಬರ್ಸ್ಬೇಕಾಗ್ತದೆ. ಉಪಜಾತಿಯಲ್ಲಿಯೂ ಸಹ ನಾಯಕ ಅನ್ನಂಥದ್ದು ಬರ್ಸ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಜಾಗೃತಿ ಮೂಡಿಸುವಂಥ ಸಲುವಾಗಿ ಸುಮಾರು ಐದಾರು ಪೂರ್ವಭಾವಿ ಸಭೆಯನ್ನ ಮಾಡಿದ್ದೀವಿ. ಅದು ಕಾರ್ಯಕ್ರಮ ಯಶಸ್ವಿಯಾಗಿದೆ ನಮ್ಮ ಜಗಳೂರು ಕ್ಷೇತ್ರದಲ್ಲಿ. ಈಗ ಬಾಕಿ ಇರೋಂಥದ್ದು ಏಳನೇ ತಾರೀಕು ವಾಲ್ಮೀಕಿ ಜಯಂತಿ ನಡೀತು. ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಕೆಲವರೆಲ್ಲ ನಾವು ಅಲ್ಲಿ ಭಾಗವಹಿಸಿದ್ವಿ. ಅದು ಅಷ್ಟಕ್ಕೆ ಸೀಮಿತ ಆಗಿದೆ, ಆಗಬಾರ್ದು. ಆ ಕಾರಣಕ್ಕೋಸ್ಕರ ನಮ್ಮ ವಕೀಲು ಓಬಣ್ಣವರು ಹೇಳಿದ ರೀತಿಯಲ್ಲಿ ಸುಮಾರು ಒಂದು ವಾರದ ವ್ಯತ್ಯಾಸದಲ್ಲಿ ಮತ್ತೊಂದು ಜಯಂತಿ ನಡೀತಾ ಇದೆ, ವೀರ ಮದಕರಿ ನಾಯಕರ ಜಯಂತಿ. ಇವೆರಡನ್ನೂ ನಾವು ಮಾಡಬೇಕಾಗಿದೆ. ಅದಕ್ಕೆ ಈ ಪೂರ್ವಭಾವಿ ಸಭೆಯಲ್ಲಿ ತಮ್ಮ ಅನಿಸಿಕೆಗಳನ್ನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮನ್ನ ಇಲ್ಲಿಗೆ ಆಹ್ವಾನಿಸ್ಕೊಂಡಿದ್ದೀವಿ. ನೀವುಗಳು ಶಿಸ್ತಾಗಿ ನಿಮ್ಮ ಅಭಿಪ್ರಾಯವನ್ನ ಯಾವುದೇ ಕಾರಣಕ್ಕೂ ಅನಗತ್ಯವಾಗಿರ್ತಕ್ಕಂಥ ಮಾತುಗಳನ್ನಾಡೋದಾಗ್ಲಿ ಅಥವಾ ಒಬ್ಬ ವ್ಯಕ್ತಿ ಕಡೆ ಬೆರಳು ಮಾಡಿ ತೋರ್ಸೋದಾಗ್ಲಿ, ಇವೆಲ್ಲ ಆದರೆ ಈಗ ಮೂವತ್ತು ವರ್ಷ ಏನು ಹಿರಿಯರು ಕಟ್ಟಿ ಬೆಳೆಸಿದಂತ ಈ ಸಂಸ್ಥೆ ಯಾವ ಅಧೋಗತಿಗೆ ಹೋಗಿದೆಯೋ, ಇನ್ನು ಶತಮಾನ ಆದ್ರೂ ಹೋಗೋದ್ರಲ್ಲ ಅನುಮಾನ ಇಲ್ಲ. ಆ ಕಾರಣಕ್ಕೆ ನಾವೆಲ್ಲ ಇಲ್ಲದೀವಿ, ನಾವೆಲ್ಲ ಜನಪ್ರತಿನಿಧಿಗಳು, ಪ್ರಜಾಪ್ರಭುತ್ವದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಾಗದೀವಿ. ಒಂದು ಮಾತಿದೆ, ನಾಡಿಗೆ ದೊರೆ ಆದರೂ ತಾಯಿಗೆ ಮಕ್ಕಳು, ಸಮಾಜಕ್ಕೆ ಮಕ್ಕಳು ಅನ್ನೋ ರೀತಿಯಲ್ಲಿ ತಾಯಿಯನ್ನ, ಸಮಾಜನ, ತಾಯಿಯನ್ನ ಲಾಲನೆ ಪಾಲನೆ ಮಾಡಬೇಕಾದ ನಮ್ಮೆಲ್ಲ ಕರ್ತವ್ಯ ಇದಾವೆ. ಆ ಕಾರಣಕ್ಕೋಸ್ಕರ ಐದಾರು ಪೂರ್ವಭಾವಿ ಸಭೆಯನ್ನು ಮಾಡಿ ಈ ಸಲ ಅದ್ದೂರಿಯಾಗಿರ್ತಕ್ಕಂಥ ಜಯಂತಿಯನ್ನು ಮಾಡಬೇಕಾಗಿದೆ. ಅದಕ್ಕೆ ಯಾರ ಸಂಶಯನೂ ಬೇಡ. ನಿಮ್ಮಿಂದ ನಾವು ಬಯಸ್ತಾ ಇರೋದು.